ಆಹೋ ರೇಣುಕಾ, ವೈರಾಗ್ಯದಲ್ಲಿ ಮಾತನಾಡುವೆಯಾ? ಈ ನಿನ್ನ ತತ್ವ, ಈ ನಿನ್ನ ನಡೆ ನುಡಿ ಪರಮ ವಿರಾಗಿಗಳಿಗೆ, ಸನ್ಯಾಸಿಗಳಿಗೆ ಬಳಿರೆ. ಅಷ್ಟವರ್ಣದ ಅರಮನೆಯಲ್ಲಿ ಅಮರ ಭೋಗ ಅನುಭವಿಸುವ ನಮ್ಮಂತವರಿಗೆಲ್ಲ ಮಗಳೇ, ಇಷ್ಟು ಕಠೋರವಾಗಿ ಮಾತನಾಡುವೆಯಾ?
ತಂದೆ,
ಯೋಗಿಯ ದರ್ಶನ ಮಾತ್ರದಿಂದ ಭೋಗಾದ ವಿಲಾಸ ಜೀವನ ತೊರೆಯಬೇಕೆಂದಿರುವೆಯ? ರಾಜ ಮರ್ಯಾದೆಗೆ ಕುಂದು ತರುವೆಯ? ಬಳಿರೆ. ನಿನ್ನ ತಂದೆಯ ಕೀರ್ತಿಯ ಮಸಿ ಬಳಿವೆಯ ಮೂಡಗತೆ ಬಿಡುವಿಲ್ಲ ಸೊಗಸು.
ಈ ನಿನ್ನ ಸಿರಿ ಸಂಪದವೋ ಬಯಸೇನು ಮುಂದಿನ ದಿನವು, ಆ ಯೋಗಿಯ ಕರವೋ ಎನ್ನ ಕೈಗೆ ತಾಕಿದ ದಿನವೋ ಎನ್ನ ಬಾಳಿನ ಸೌಭಾಗ್ಯವ, ಆ ಎನ್ನ ಬಾಳಿನ ಸೌಭಾಗ್ಯವ, ಎನ್ನ ಜೀವನವು ಆಯ್ತು ಪಾವನವು, ಎನ್ನ ಜೀವನವು ಆಯ್ತು ಪಾವನವು. ನಾಳಿನ ಇದಕ್ಕಿಂತ ಭಾಗ್ಯೋದಯವು, ನಾಳಿನ ಇದಕ್ಕಿಂತ ಭಾಗ್ಯೋದಯವು. ನಾ ತಂದ ವಿಷಯ ಹೇಳುವೆನ, ಏನೆಂದು ಕೇಳ ವಿವರವಾನೋ. ತಂದೆ,
ಮಗಳೇ ರೇಣುಕಾ,
ಈ ನಿನ್ನ ಸಿರಿ ಸಂಪತ್ತು ಮುಂದೆ ಎಂದೆಂದು ನಾನು ಬಯಸುವುದಿಲ್ಲ. ಜನಕ,
ಮಗಳೇ ರೇಣುಕಾ,
ಆ ಯೋಗಿಯ ಕರವು ಎನ್ನ ಮೈಗೆ ತಾಕಿದಾಕ್ಷಣವೇ ಎನ್ನ ಬಾಳಿನ ಸೌಭಾಗ್ಯವು ಪಾವನವಾಯಿತು. ಅಪ್ಪಯ್ಯ, ಜಮದಗ್ನಿ ಎನ್ನ ಪತಿ ಎಂದು ಮನದಲ್ಲಿ ನಿರ್ಧಾರ ಮಾಡಿಕೊಂಡ್ರೆವೆನು, ಎನ್ನ ನಿರ್ಧಾರ ಎಂದು ಬದಲಾಗದು.
ಮಗಳೇ ರೇಣುಕಾ,
ಅಪ್ಪಯ್ಯ,
ಮಗಳೇ ರೇಣುಕಾ,
ಮಕ್ಕಳ ಸುಖ ಸಂತೋಷವನ್ನು ನೋಡಬೇಕಾಗಿರುವುದು ತಂದೆ ತಾಯಿಗಳ ಕರ್ತವ್ಯ. ಜಮದಗ್ನಿಯನ್ನನ್ನು ಕೊಟ್ಟು ಲಗ್ನವನ್ನು ಮಾಡು ಕಾಶ್ಮೀರ ಚಕ್ರವರ್ತಿ, ತಿಳಿದುಕೋ ಈ ಮಾತಿನ ಅರ್ಥನೇ ಪೂರ್ತಿ.
ಮಗಳೇ, ಆ ಸನ್ಯಾಸಿಯನ್ನು ಮೋಸಿಕೊಂಡರೆ ನಾವ್ಯಾರು ಕೇಳಿದರು? ಇಲ್ಲ ಬೇಡ. ಮಗಳೇ ರೇಣುಕಾ, ಆದಿಶೇಷನ ಪಣ್ಣಿ ಮಣ್ಣು ಚಿನ್ನದಲ್ಲಿದ್ದರೆ ಅದಕ್ಕೆ ಶೃಂಗಾರ. ಬಳಿರೆ. ಕಬ್ಬಿಣ ಕಡಗದಲ್ಲಿದ್ದರೆ ಅದಕ್ಕೆ ಬೆಲೆ ಬರುವುದೇ?
ಎತ್ತ ತಂದೆಯಾದ ನಾನು ಮುಂದದಿಗೆ ಬರುವ ಕುಂದುಗಳಿಗೆ ಅಯ್ಯೋ ಎತ್ತ ಮಗಳನ್ನು ಬಲಿಕೊಡಲೆ. ಮಗಳೇ, ಈ ನಿನ್ನ ನಿರ್ಧಾರವನ್ನು ಬದಲಿಸು, ಇಲ್ಲವಾಯಿತಂದರೆ
ಇಲ್ಲವಾಯ್ತಂದರೆ
ಈ ಖಡ್ಗದಿಂದ ನಿನ್ನ ರುಂಡ ಕೊಡಿದ್ರೆ ಚಂಡನಂತೆ ದೂರ ಬಿಡುವೆ. ನೀನು ಸತ್ತರೂ ಚಿಂತೆ ಇಲ್ಲ, ಒಂದೆರಡು ದಿನ ಹತ್ತು ಸುಮ್ಮನಾಗುವೆ. ನಿನ್ನ ನೆತ್ತಿಯ ಮೇಲೆ ಮಾಸವಾರಿಲ್ಲ, ನಿನಗಿಂತ ಛಲವೇಕೆ ಮಗಳೇ ಹೇಳಿದಿರಿ ಎಲ್ಲ ಮುಂದೆ ನಿನ್ನ ಮಗಳೇ.
ಅಪ್ಪಯ್ಯ,
ಮಗಳೇ ರೇಣುಕಾ.
ನನ್ನನ್ನು ಕೊಂದು ಬಿಡುವೆಯಾ?
ಹೌದು ಮಗಳೇ.
ತಂದೆ.
ಮಗಳೇ ರೇಣುಕಾ,
ಮಾಣಿಕ್ಯನ್ನು ಮಸಿ ಬಟ್ಟೆಯಲ್ಲಿಟ್ಟರು ಮಾಣಿಕ್ಯ ಆಗಿರುವುದೇ ಹೊರತು ಮಸೆ ಬಟ್ಟೆ ಆಗಲು ಸಾಧ್ಯವಿಲ್ಲ ತಂದೆ.
ಮಸಿ ಬಟ್ಟೆ ಆಗಿರುವುದಲ್ಲ ಮಗಳೇ.
ಅಪ್ಪಯ್ಯ.
ಮಗಳೇ ರೇಣುಕಾ,
ಈ ಎನ್ನ ನಿರ್ಧಾರ ಎಂದಿಗೂ ಬದಲಾಗದು. ನೀನು ಒಪ್ಪಿದರೆಷ್ಟು ಬಿಟ್ಟರೆಷ್ಟು ಜಮದಗ್ನಿಯನ್ನು ನಾನು ಕೈ ಹಿಡಿವೆನು. ಜಮದಗ್ನಿ ಸತಿಯಾಗಿ ನಾನು ಕೊನೆಯವರೆಗೂ ಬಾಳಿ ಬದುಕುವೆನು.
ಆಹೋ ರೇಣುಕಾ.
ತಂದೆ.
ಜಪಮಾಲೆಯಂದರಿಸಿ ನಾರು ಮಡಿಯ ಮುಟ್ಟುಗಡ್ಡೆ ಗೆಣಸು ತಿನ್ನುವ ಸನ್ಯಾಸಿಯ ಮದುವೆ ಮಾಡಿಕೊಂಡು ನೀನಾವ ಸುಖ ಪಡುವೆ.
ಸುಖ ಪಡುವೆನು ತಂದೆ.
ಮಗಳೇ.
ತಂದೆ.
ಹಂಸ ತೂಲಿಕ ತಲ್ಪದಲ್ಲಿ ಮಲಗಿದೆ ಈ ನಿನ್ನ ಸುಕುಮಾರ ಶರೀರ. ಹುಲ್ಲಿನ ಮೇಲೆ ಮಲಗಿ ಕಲ್ಲು ಮುಳ್ಳುಗಳನ್ನು ತುಳಿಯುತ್ತಾ ಕಣ್ಣೀರಿಳಿಸುತ್ತಾ ಕಾಲ ಕಳೆಯುವ. ಬೇಡ ಮಗಳೇ ಬೇಡ. ನಿನ್ನೆ ಮೆಚ್ಚುವ ರಾಜಪುತ್ರರ ಭಾವಚಿತ್ರಗಳು ಇಲ್ಲಿವೆ. ಇವರು ನೀನು ಯಾರನ್ನು ಮೆಚ್ಚುವೆಯೋ ಅವರಿಗೆ ನಿನ್ನ ವೈಭೋಗದಿಂದ ದಾರಿ ಎರೆದು ಕೊಡುವೆ. ಇನ್ನು ಕಾಲಾವಕಾಶ ಕೊಡುವೆ. ಆಲೋಚನೆ ಮಾಡಿ ನಿನ್ನ ನಿರ್ಧಾರ ತಿಳಿಸು ಕುಮಾರಿ. ಆಲೋಚನೆ ಮಾಡಿ ನೋಡಿ ನಿನ್ನ ಮುಂದಿನ ಬಾಳು ಬೆಳಗುವ ಸನ್ಮಾರ್ಗದ ದಾರಿ.
ಎಲ ಎಲವೋ ಕಾಶ್ಮೀರ ಚಕ್ರವರ್ತಿ, ರೇಣುಕಾ ಜಮದಗ್ನಿಯರು ಶಾಪಗ್ರಸ್ತ ದೇವತರು. ಅವರ ಮನದಾಸೆಯನ್ನು ನಿರಾಕರಿಸಬೇಡ. ಅವರ ಮದುವೆಯನ್ನು ಮಾಡಿ ನಿಶ್ಚಿಂತನಾಗು. ರೇಣುಕಾ ದೇವಿಯ ಗರ್ಭದಲ್ಲಿ ನಾರಾಯಣನಂಶ ಸಂಭೂತನಾದ ಭಾರ್ಗವ ರಾಮನು ಉದಯಿಸುವನು. ಭೂಭಾರ ಕಡಿಮೆ ಮಾಡಲು ಅವತರಿಸುವನು. ರೇಣುಕರಾಜ, ಈ ಮಾತು ಸಹಜ.
ಆಹಾ, ನಾನಂತಹ ಜ್ಞಾನಿ. ರೇಣುಕಾ ಜೀವನ ಚರಿತ್ರೆ ಆಕಾಶವಾಣಿಯಿಂದ ತಿಳಿದುಕೊಂಡನು. ಎನ್ನ ಮನದಲ್ಲಿ ಮಹಾನಂದವಾಯಿತು. ಎಲ್ಲ ಸಾರಥಿಯೇ, ಆಕಾಶವಾಣಿಯಂತೆ ರೇಣುಕಾ ಜಮದಗ್ನಿಯರ ಕಲ್ಯಾಣ ವೈಭೋಗದಿಂದ ನಡೆಸುವನ ಸಾರಥಿ, ಅದು ಜಾಗ್ರತೆ.
ನಿಮ್ಮ ಹೆಸರಿಂದಾಗಲಿ ಸ್ವಾಮಿ.
ಆಹೋ, ಬಂಗಾರದ ಬೊಂಬೆಯಂತಿರುವ ಮಗಳೇ ನೀನು ನನ್ನ ಮಗಳಲ್ಲ ತಾಯಿ, ನಮ್ಮ ವಂಶೋದ್ಧಾರದ ಕುವರಿ.
ಜನಕ, ಹೌದೇ ಅಪ್ಪಯ್ಯ.
ಅಹೋ ರೇಣುಕಾ ದೇವಿ, ಮೆಚ್ಚಿನ ಮಗಳನ್ನು ಕಾಡಿ ನಾನು ಹುಚ್ಚನಂತೆ ವರ್ತಿಸಿದೆ.
ಜನಕ,
ಎನ್ನ ಅಪರಾಧವನ್ನು ಕ್ಷಮಿಸು ತಾಯಿ. ನಿನ್ನ ಇಚ್ಛೆಗೆ ನಾನು ಅಡ್ಡಿಯಾಗಲಾರೆ. ಜಮದಗ್ನಿ ಮುನಿವರರಿಗೆ ನಿನ್ನ ದಾರಿ ಎರೆದು ಕೊಡಲು ಸಿದ್ಧರಾಗಿರುವೆ. ನಾಳೆ ಭ್ರಮರಾಂಬ ದೇವಾಲಯದಲ್ಲಿ ನಿನ್ನ ಮದುವೆ ಖಂಡಿತವನ್ನು ತಿಳಿ ಮಗಳೇ. ನಾನಿನ್ನು ಮಾಡಲಾರೆ ಮಗಳೇ.
ಜನಕ, ನಿನ್ನ ಇಷ್ಟದಂತೆ ಆಗಲಿ ಅಪ್ಪಯ್ಯ.
ಮಗಳೇ ರೇಣುಕಾ, ಬಳಿ ಬಳಿ ಎಲೈ ಸಾರಥಿ.
ಭೂಪತಿ,
ನಮ್ಮ ಪುತ್ರಿಯಾದ ರೇಣುಕಾ ದೇವಿಯ ವಿವಾಹ ಮಹೋತ್ಸವಕ್ಕೆ ಬಂದ ಬಾಂಧವರನ್ನು ಮತ್ತು ಪುರೋಹಿತರನ್ನು ಬರೆಯುವ ಸಾರಥಿ, ಅತಿ ಜಾಗ್ರತೆ.
ನಿನ್ನ ಎಷ್ಟದಂತಾಗಲಿ ಭೂಪತಿ. ಕೃತವೀರ್ಯ.